ಬ್ಯಾಡ, ನನಗೆ ಅಲ್ಲ ಬೇಡ ಬೇ.
ಬಿಡಣ ಕಪ್ಪು ಬೇಡ ಸ್ವಲ್ಪ ತೋರಿ.
ಅಲ್ಲಿ ನಮ್ಮ ಹೊಲ ಇದೆಯಪ್ಪ.
ಬೇಡ ಬೇಡ.
ಅಲ್ಲಿ ನಮ್ಮ ಸುತ್ತವ್ರು ಕೊಟ್ಟು ಕಳಿಸ್ತಾನೆ ಅಲ್ಲಿ ಮಟ್ಟ.
ಎಲ್ಲದಾಳ ಅಂತಾನಿ. ಆದ್ರೂ ಈ ಬಸವಗ ಅವಸರ ಅನ್ನೋದ ಗೊತ್ತಿಲ್ಲ. ಒಂದ್ ನಮನಿ ಮಂದ ಗಾಮಿದ್ದಂಗ ಹಾನಿನ ನನ್ನ ಸಂಕಟ ನನಗ ದೌಡ್ ಬಾರ್ವಾ ಅಂತ ಹೇಳೇನಿ. ನೋಡಿಗ ಸಾಲಿ ಹುಡುಗರು ಅಡ್ಡಾಡೋರು, ಹೊಲಕ್ಕ ಮನಿಗೆ ಬರೋರು ಅಡ್ಡಾಡ್ತಾರ. ನನ್ನ ಮೊಮ್ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರ ಹಂಗ ಒಬ್ಬೊಬ್ರ ಮಕ್ಕಳು ಆ ಕೆಲಸ ಈ ಕೆಲಸ ಅಂತೇಳಿ ತರ್ಗ ಬರ್ಗ ಒಳಗಿಂದ ಹೊರಗ ಹೊರಗಿಂದ ಒಳಗ ಅಡ್ಡಾಡಾರ ಅಡ್ಡಾಡಾರ. ಆದ್ರೂ ಹೋಗಿ ಹೋಗಿ ಇಕ್ಕಿನ ಒಳಗೆ ಗಂಟ ಹಾಕೊಂಡೇನವ ನಾನು. ಏನ್ ಮಾಡೋದಪ್ಪ ಮತ್ತ? ಮನಿ ಬಾಜು ಕಿರಕಿ ಈಕೆ ಒಬ್ಬಾಕೆ ಅಲ್ಲ, ಯಾಕಾಗೋಲ್ದಾಕ್ ಬಿಡು. ಇವತ್ತಾಗ್ಲಿಕ್ರ ಮತ್ತೇನ್ ಮಾಡೋದು? ನಾಳೆ ನೋಡಿದ್ರಾತ, ಮತ್ತೇನ್ ಬೇರೆ ದಾರಿನೇ ಇಲ್ಲ. ಈ ಮುದುಕಿಗೆರ ಯವ್ವ ಎದರ್ದು ಹುಳಿ ಬಡಿಲಿಲ್ಲ ನೋಡುವ. ಎಂದ ಮಳೆ ಬಡದು ಬಾಳೆ ಮಾಡಕ್ ಬಂದ್ಲು, ರಾಜಯೋಗದಾಗ ಮೆರೆದ್ಲು. ಆ ಒಂದ್ ಸಸಿ ಅಂದು ಆಕೆ ಅದಕ್ಕೂ ಕಡಿಮೆ ಮಾಡ್ಕೊಳ್ಳಿಲ್ಲ ಬಿಡು. ಈಗ ನೋಡು, ಸಸಿಗೆ 3 ಮಂದಿ ಸಸ್ತ್ಯಾರ್ ಬಂದ್ರ. ಯಾ ಮುಹೂರ್ತದಾಗ ಹುಟ್ಟಿದ್ಲ ಏನ್ ನೋಡುವ. ಆ ಒಂದ್ ಸಸಿ ಕೈಯಾಗೂ ಮೆರೆದ್ಲು, ಈಗ 3 ಮಂದಿ ಮೊಮ್ಮಕ್ಕಳು ಸಸ್ತ್ಯಾರ್ ಬೇ. ಯವ್ವ ಯವ್ವ ಯವ್ವ, ದೇವ್ರಂತಲೇ ಪಡೆದು ಬರ್ಬೇಕ. ನಂದು ಐತ್ವ ಹಣೆ ಬರ, 2 ಮಂದಿ ಸಸ್ತ್ಯಾರ ಹೆಸರಿಗೆ. ಈಕಿ ಮಾಡ್ಲಿ ಅಂತ ಆಕಿ, ಆಕಿ ಮಾಡ್ಲಿ ಅಂತ ಈಕಿ. ಆ 2 ಮಂದಿ ನಡುವ ನನಗ ಹೊಟ್ಟಿ ಕೂಳು ನೆಟ್ಟಗ ಬೆಟ್ಟಾಗಂಗಿಲ್ಲ. ಎಲ್ಲವ ಆಗಿತ್ತ ಹೊರೆವ. ಯವ್ವ ಬಸವ, ಏನ್ಲೇ ಏಟತ್ ಮಾಡ್ತೀಯ ನಿನ್ನ ಪಿಡಗ್ ಹಾಯ್ಲಿ. ಯವ್ವ, ಉಟ್ರು ಕಣ್ಣು ತೆಪ್ಪಿಸಿ ಚೀಲನ ಗಾರ್ಡನ್ನಾಗ ಇಟ್ಟನೆ ತಂದು. ಇಲ್ಲೋಡ, ಯಾರ್ದಾರ ಕಣ್ಣಿಗೆ ಬಿದ್ರ ಏನ್ ಹೇಳಿ ನಮ್ ಗತಿ? ಎಲ್ಲವಕ್ಕ ಕಣ್ಣಿಗೆ ಬೀಳದಿರ್ಲಿ, ಈ ನಮನಿ ಬಾಯಿ ಮಾಡಿ ಒದ್ರಾಕ್ ಕುಂತಂದ್ರ ನಿನ್ನ ಸಸಿ ಕಿವ್ಯಾಗ ಹೋಗೇ ಬೀಳ್ತತಿ. ಬಸವ, ಅಷ್ಟು ಜೋರ್ ಮಾತಾಡ್ತೇನನ್ಲೇ ನಾನು? ಬಿಡು ನೀನ ಎಲ್ಲವಕ್ಕ. ಇಲೆಕ್ಷನಿಗೆ ಏನ್ರ ಬಗಾನ ನಿಂತಂದ್ರ ನಿನಗ ಮೈಕು ಬೇಡ, ಸೌಂಡ್ ಬಾಕ್ಸು ಬೇಡ. ಏನ ಇಲ್ಲಿ ನಿಂತ್ ಒದ್ರಿದೆ ಅಂದ್ರ ಆ ದೂರ ಮೂಲೆಯಾಗಿದ್ದರ್ಗಿ ಕೇಳ್ತತಿ. ಬಸವ, ಮದುವೆ ಆಗಿ 50 ವರ್ಷ ಆತ್ಲಿ ಬಾಳೆ ಮಾಡಕ್ ಬಂದು ನೀನು ನಾನು ಇವತ್ತು ನೋಡ್ಲೆ ನೀನು ಒಂದಿನ ಬಾಯಾಗಿಂದ ಚಂದನ ಮಾತು ಹೊರಗ್ ಬಿದ್ದಿದ್ದಂದ್ರ ಆತ್ ಬಿಡು ಹೋಗ್ಲಿ. ಎಲ್ಲಿಟ್ಟಿ ಚೀಲ ಒಟ್ಟು ಸನ್ನಿ ಮಾಡಿ ತೋರಿಸು. ಇಲ್ಲೇ ನಿನ್ ಹಿಂದೈತಿ, ಒಮ್ಮೆಕ್ಲೆ ಬಗ್ಗಿ ನೋಡ್ಬೇಡವ ಏನ, ಮತ್ತ ಮಂದಿಗೆ ಸಂಶಯ ಬರ್ತತಿ. ಅಯ್ಯ ಎಲ್ಲಮ್ಮ, ಹಿಂಗ್ಯಾಕ ಹೆದರಿ ಹಿಕ್ಕಿ ಆಗ್ತಿದಿ? ಮನಿ ಹೊರಗ ಯಾರದಾರ ಗೊತ್ತಾಗಂಗಿಲ್ಲ ತಗಿ, ಪಟಕ್ನ ಹಿಂಗ್ ನೋಡಿ ತಗೊಳ್ ಬಿಡ್ತಾನಿ. ಯಾರು ನೋಡಕ್ ಕುಂತಿಲ್ಲ? ಹೋಗ ಯವ್ವ, ಕಂಡಾಬಟ್ಟಿ ಮಂದಿ ನಮ್ಮನ್ನ ನೋಡಕ್ ಕುಂತಾರ ಈಗ. ಹಿಂದಗಡ್ಸೆ ನನ್ನ ಸಸಿ ಮೇಲೆ ಒಟ್ಟು ಜೀವದಾರವ್ರು ಏನ. ಅದಕ್ಕ ಲಕ್ಷ್ಮಕ್ಕ ನಿಮ್ಮತ್ತಿ ಗಾರ್ಡನ್ನಾಗ ಏನೋ ಚೀಲ ಇಟ್ಟ ನೋಡು, ಬಸವಕ್ಕಗ ಸನ್ನಿ ಮಾಡಿ ತೋರ್ಸಾಕ್ ಕುಂತಿದ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿದ್ರೆ ಏನ್ ಮಾಡ್ತಿದಿ? ಏನಂದಿ? ಬಸವಕ್ಕ ಹಣಿ ಕ್ಯಾಕ ಕುಂತಿದ್ಲ ಅಂತ ಹೇಳ್ತಾರ. ಹ್ಞೂ, ಮತ್ತೆ ಏನ್ ನೋಡ್ಯಾರ ಅದನ್ನ ಹೇಳ್ತಾರ. ಯಾ ಹಂಗ ಮಾಡ್ಬೇಡ್ರಿಪ್ಪ, ನಮ್ಮಿಬ್ಬರದು ಒಟ್ಟು ಗುಟ್ಟೈತೆ, ಅದನ್ನ ನೋಡಿದ್ರೆ ಒಟ್ಟು ನೋಡ್ಲಾರ್ದಂಗ ಇದ್ ಬಿಡ್ರಿ. ಬಸವ, ಹಂಗ ಎತ್ತಿ ತಗೋರ ಚೀಲನ ಬಗಲಾಗ ಇಟ್ಕೊಂಡು ಹೋಗು. ಬಗಾನ ಯಾರ ಎದುರಿಗೆ ಬಂದ್ರು ಗಿರಣಿಗೆ ಹೊಂಟೇನಿ ಅಂತ ಹೇಳ, ಮತ್ತೇನಾರ ಬೊಗಳಿ. ಹ್ಞೂ ಹ್ಞೂ ಆತ್ ತಗೋ. ಲೇ ಬಸವ, ಮಿಜಿ ಮಿಜಿ ಬಿಡು, ಚಕಮಕ ಮಾಡ ಕೆಲ್ಸ.
ಜೋಕ್ಮಾರ್ ಬಂದನ, ಜೋಳ ಕೊಡ್ರಿ.
ಜೋಕ್ಮಾರ್ ಬಂದಂತ ಆತ್ ಬಿಡು, ನಮ್ಮ ಮನಿ ಬಾಕಲ್ದಾಗ ಬರ್ತಾರ ಉಷ್ಟ್ರು. ಬಸವ, ಚೀಲ ಎತ್ತಿದೇನ ಇಲ್ಲ? ಇದ್ರ ಮಾರ್ ಮಣ್ಣಾಗ ಅಡಗಲಿ. ಇದು ಆಸೆ ಅಲ್ವಾ, ದುರಾಸೆ ಐತಿ. ತುಸು ಕಾಳು ತುಂಬಂದನಿ ಇಲ್ಲ ದೇವನ್ ಸುಲಿಗಿತ್ತಿ ಹಂಗ ಒಂದು ಕೊಪ್ಪರಿಗೆ ತುಂಬ್ಯಾಳ. ನಾನರ ಎತ್ತಾಕ ಬರವಲ್ ನನಗ, ನೀಗ್ ಬೇಕಲ್ವೇ ನನಗ? ಏನ ಮಾರಿ ರೊಕ್ಕ ತಂದು ಕೊಟ್ರ ಒಂದ್ 50 ರೂಪಾಯಿ ಖರ್ಚಿಗೆ ಕೊಡ್ತಾಳ ಅಂತಂದು ಇಷ್ಟು ಕಟ್ಟಿಬಿಟ್ಟಿ ಬಿಡದ್ವಿ. ಈಕೇನಿಲ್ಲ, ಒಂದ್ 50 ಕೆಜಿ ಹೆಸರ ತುಂಬಿಟ್ಟಾಳ.
ಜೋಕ್ಮಾರ್ ಬಂದನ, ಜೋಳ ಕೊಡ್ರಿ. ಜೋಕ್ಮಾರ್ ಬಂದನ, ಅಂಬ್ಲಿ ತಗೋರಿ.
ಬಸವ, ಏನತ್ಲೆ? ಹೋಗ, ಹೆಚ್ಚಿನೆಲ್ಲ ಓದಿವ ನೀನು. ಅಲ್ಲ ನೀನ ಈ ನಮ್ನಿ ಯಾಕೆ ಅದೇದ? ಒಂದ್ ಆಯ ಅಳತಿ ಇರ್ತತಿ. ಈ ನಮ್ನಿ ತುಂಬಿ ತುಂಬಿ ಮಾರಿದೆ ಅಂದ್ರ ಅವು ಹೊಲ್ದಾಗ ಮನ್ಯಾಗ ಕಷ್ಟಪಟ್ಟ ದುಡಿದು ಆ ಪಾಪ ಮಗ ಸಸಿ ಸಾಯ್ತವ. ನೀ ಏನ ತುಸು ಮಾರ್ತಿ ಅಂದ್ರ ಏನ ಒಂದು ಚಕಡಿನ ತಂದಿಯಲ್ಲ ತುಂಬ್ಕೊಂಡ. ಬಸವ, ಬರೋಬ್ಬರಿ ಸಿಕ್ಕೊಂಡ್ವೆಲ್ಲಲ್ಲಿ. ಓಣ್ಯಾಗಿನ ಓಸರು ಹೆಂಗಸರು ಬರ್ತಾರೀಗ ಜೋಕ್ಮಾರ್ ನಂಬ್ಲಿ ತಗೊಳಕ. ನನ್ನ ಸಸಿನೂ ಬರ್ತಾಳ ಯವ್ವ. ಮುಂಚಿ ಬಾಗಲಿಗೆ ಬಂದ್ಲಂದ್ರ ಚೀಲ ಆಕಿ ನೀಟ್ ಐತದ, ಆಕಿ ಕಣ್ಣಿಗೆ ಬೀಳ್ತೈತ್ಲೆ ಬಸವ. ಇಷ್ಟೆಲ್ಲ ಇಟ್ಕೊಂಡ ತುಸು ತುಸು ತುಂಬಿಕೊಂಡ್ ಬರ್ಬೇಕಿಲ್ಲ? ಅಯ್ಯ ಬಾಳೆವ, ನನ್ನ ಸಂಕಟ ಯಾರ ಮುಂದೆ ಹೇಳೆ ಯವ್ವ. ಮೊದ್ಲ ಒಂದು ಸಸಿ ಇದ್ಲು, ಆಕಿನ ಕಣ್ ತೆಪ್ಪಿಸಿ ಬರೋದ್ರಾಗ 7-11 ಹಾಕಿತ್ತು. ಈಗ ಸಸಿಗೆ 3 ಮಂದಿ ಸಸ್ಯಾರ ಬಂದಾರ. ಅಷ್ಟ್ ಹಗರಿಲ್ ತೆಗಿ. ಯಾವಾಗ ಒಟ್ಟು ಅವಕಾಶ ಸಿಕ್ಕಿರ್ತತಲ್ಲ, ಬೇಷಂಗ್ ಎತ್ಕೊಂಡ ಬರ್ಬೇಕ. ಬಗಾನ ಬೇಷಂಗ್ ಎತ್ತಾಕ ಹೋದ್ನಿ ಅಂದ್ರೆ ಇದನ್ನ ಬರಬ್ಬರಿ ಹೇತ್ಕೊಂತಾನ ಅಡ್ಡಾಡ್ತಾನ ನಾನು.
ಜೋಕ್ಮಾರ್ ಬಂದನ, ಜೋಳ ಕೊಡ್ರಿ, ಅಂಬ್ಲಿ ತಗೋರಿ.
ಜೋಕ್ಮಾರ್ ಬಂದಂತ ಮರದಾಗ ಜೋಳ ಇಟ್ಕೊಂಡು ಪೂಜೆ ಸಾಮಾನ ತಗೊಂಡು ಬರ್ತಾನೆ. ಮತ್ತೆ ಎಲ್ಲಿ ಹೋದ್ನೆ? ಈ ಮುದುಕಿ ಇಲ್ಲಿ ಕೈ ಹಾಕಿ ಏನ್ ಮಾಡಕ್ ಕುಂತಾಳ? ಈ ಚೀಲ ಯಾರ ತುಂಬಿಟ್ರ ಅದನ್ನ ಯಾಕೆ ಈ ಮುದುಕಿ ಯಾಕೆ ಕುಂತಾಳ?
ಜೋಕ್ಮಾರ್ ಬಂದನ, ಜೋಳ ಕೊಡ್ರಿ, ಅಂಬ್ಲಿ ತಗೋರಿ.
ಎತ್ತಿ, ಅಯ್ಯ ಎತ್ತಿ, ಅಯ್ಯೋ ಅಯ್ಯೋ, ಬಂದ್ಲ ಯವ್ವ ನನ್ನ ಸೊಸಿ ಬಂದ್ಲ, ನೋಡೇ ಬಿಟ್ಲ. ಎತ್ತಿ, ಯಾರಿವ್ರು? ಆಕೆ ನಮ್ಮ ಬಸವಕ್ಕ ಬಂದ್ಲ ಯವ್ವ. ಎಲ್ಲ ಒಂದ್ ಸಸಿ ಹೋಗ ನೀನ ಸಿಕ್ಕೊಂಡು ಸೀರೆ ಉಟ್ಕೊಂಡೆ ಬಿಡ ನಾನು. ಬಸಮ್ಮನೆ ಯಾಕೆ ಬೇಮ, ಏನದು ಚೀಲ? ಅಲ್ಲ ಲಕ್ಷ್ಮವ್ವ, ಚೀಲ ನಿಮ್ಮ ಅತ್ತಿ ಗೊತ್ತವ, ನನಗೇನು ಗೊತ್ತಿಲ್ಲ. ವಿಷಯ ಅತ್ತಿ ಬಲ ಸಸಿ ಬಲ ನನಗೆ ಎದಕ್ ಬೇಕಾಗೈತೆ ಊರು ಸಾಬರಿ. ಎತ್ತಿ, ಎದ್ರದ್ದು ಚೀಲ ನೀ ತುಂಬಿಟ್ಟಿಯ, ಏನಿಟ್ಟಿ ಅದ್ರಾಗ? ನಮ್ ಚೀಲ ಲಕ್ಷ್ಮವ್ವ, ನಾ ಯಾಕೆ ತುಂಬಿಡಕ್ ಹೋಗ್ಲಿ? ಇಲ್ವಾ? ಮತ್ ಬಸವಕ್ಕ ನಿನಗ್ ಗುರ್ತಂತಾಳಲ್ಲ. ಅಂದ್ರೆ ಜೋಕ್ಮಾರ ನೀವು ಜೋಳನ ನೀಡಿದ್ವು ತಂದ ಚೀಲ ತುಂಬಿ ಮತ್ತ ದನಗಿನ ತಿಂದಿಗಿಂದ ಅಂತ ಹೇಳಿ ಪಾಪ ಕಾಂಪೌಂಡ್ ಒಳಗೆ ಇಡ್ತೇನ್ರಿ ಅಮ್ಮಾರ ಅಂದವ ಮುದುಕ್ ಮನುಷ್ಯ. ಯಾಕಾಗೋಲ್ದಕ ಯಪ್ಪ ಇಡು, ಏನ್ ಕಟ್ಕೊಂಡು ಹೋಗ್ತೇವೆ ನಾವು? ಇಡು ಯಪ್ಪ, ನಿನಗೆ ಯಾವಾಗ ಬೇಕಾವಾಗ ಒಯ್ಯಿ ಅಂದೆ. ಎಲ್ಲವನ್ನೂ ಆಗ್ರ ಇಲ್ಲ. ಜೋಕ್ಮಾರನ್ ಜೋಳ ಈ ಪರಿ ತುಂಬ್ಯಾವ. ಮತ್ತ ಇಡೀ ಊರಾಗೆಲ್ಲ ಜೋಳ ಪಾಳ ನೀಡಿಸ್ಕೊಂಡ್ ಬರ್ತಾರ, ಮತ್ತ ಚೀಲ ತುಂಬತತಿ. ಹೌದನೇ ಅತ್ತಿ? ಯಾಕಾಗಲ್ದಕ್ ಬಿಡ ಇಡವಲ್ರಕ್ಕ. ಅದು ಮತ್ತೆ ಜೋಳ, ಎಣ್ಣೆ ಬತ್ತಿ, ಉದ್ದಿನ ಕಡ್ಡಿ ಮೊದಲು ಇಷ್ಟ ಹೌದಿಲ್ಲ, ಮತ್ತೇನ್ ತರ್ಬೇಕು? ಒಟ್ಟು ಪೂಜೆ ಸಾಮಾನ ತಂದು ಜೋಕ್ಮಾರನ್ನ ಪೂಜೆ ಮಾಡಿ ಅಂಬಲಿ ಇಸ್ಕೋರಿ. ಹ್ಞೂ ಹ್ಞೂ ಆತ್ ತಗೋ ಎತ್ತಿ. ಅಲ್ಲಲೇ ಬಸವ, ಜೋಕ್ಮಾರ ಬಂದ ಬಿಟ್ಟ. ಆತಿನ ನಮ್ಮ ಓಣ್ಯಾನರು ಹೋಸರು ಒಬ್ಬೊಬ್ರ ಒಬ್ಬೊಬ್ರ ಬಂದು ಅಂಬಲಿ ಇಸ್ಕೊಂಡು ಹೋಗೋ ಮಟ ಮುಗಿತು ಬಿಡ ಕತಿ. ಈ ಕ್ಯಾಗ ಆಗುವಂತಕ ಯವ್ವ ಎಲ್ಲವ, ನನಗೆ ಯಾರು ಅಡಿ ಹಚ್ಚಬೇಡ. ನೀ ಚಂದಗೆ ಯಾರು ಇಲ್ದಾಗ ಕರಿ, ಒಯ್ದು ಮರಕ್ ಹಾಕ್ತಾನಿ. ನಿನಗೊಟ್ ರೊಕ್ಕ ನನಗೊಟ್ ರೊಕ್ಕ ಅಷ್ಟ. ಆತಾತ, ಈಗ ಇಬ್ಳಾರು ಇಲ್ಲೇ ಕುಂದ್ರನ ಅಂದ್ರ ಚೀಲ ಕಾಯಕ್ ಆಕತಿ ಅದಕ್ಕ. ಹ್ಞೂ ಆತ್ ತಗೋರ್ವ. ಜೋಕ್ಮಾರ್ ಬಂದಾನ ಬರ್ರಿ.
ಇಲ್ಲಿ ಕುಂದ್ರಿ ಅಮ್ಮ. ತಂಗಿ, ನಿಮ್ಮ ಓಣ್ಯಾಗ ಒಟ್ಟ ಮಂದಿ ಕರೀದೇವ, ಜೋಕ್ಮಾರ್ ಬಂದಾನ ಅಂತ ಹೇಳ್ರಿ. ಬಡ ಬಡ ಬಂದು ಅಂಬ್ಲಿ ತಗೊಂಡ್ ಹೋಗಣ್ಣ. ಆತ್ ತಗೋರ್ಬೇ ಅಮ್ಮ, ಕರೆದ್ ಬರ್ತಾನಿ. ಬಾರ್ ವಾಯಮ್ಮನವ, ಆರಾಮದಿಯೇನ? ಎಲ್ಲವಕ್ಕ ಆರಾಮದ ನೋಡು, ನೀನೇ ಆರಾಮದೇನ್ವ? ನಾನು ಗಂಗವ್ವ ಇಳಿಸ್ತೇನೆ ಬಾಯ್ಲಿ, ಹಿಡ್ಕೊ ಎತ್ತಿ. ಹಾ, ಇಲ್ಲಿ ತಳಗೆ ಇಳಿಸ್ತಾನೆ, ಇಲ್ಲಿ ಕುಂತೆ ನೀ ಕಾಡಿಗೆ ಕೊಡು, ನಾ ಇತ್ತಾಗ ಅಂಬ್ಲಿ ಕೊಡ್ತೇನೆ ಅವ್ರಿಗೆ. ಹ್ಞೂ ಎತ್ತಿ. ಹುಲಿಗೆಮ್ಮ, ಅಂಬ್ಲಿ ಎಲ್ಲೈತಿ? ನಮ್ ತಂಗಿ ತಗೊಂಡ್ ಬರಾಕ್ ಕುಂತಾಳ. ಎಲ್ಲವಕ್ಕ, ಚೀಲ ಹಂಗ ತಗೋಲೇನ ಅದನ್ನ? ಬ್ಯಾಡ್ಲೇ ಬಸವ, ತಡಿ ಒಟ್ಟ ಜೋಕ್ಮಾರ್ ಹೋಗಿಂದ ವಿಚಾರ ಮಾಡೋಣ. ಆತ್ ತಗೋ. ಹುಲಿಗೆಮ್ಮ, ಎಲ್ಲಾರ್ನು ಕರೆದು ಬಂದ ನೋಡ್ವಿ. ಬೇಷಾತ್ ಬಿಡುವ. ಕುಂಬ್ಳೆಲಿ ತಂದಿರ್ನ ಇಲ್ಲ? ಇಲ್ಲ ಅಲ್ವೇ ಅಮ್ಮ, ಕುಂಬ್ಳೆಲಿ ದ್ಯಾಸ ಇಲ್ಲ. ಲಕ್ಷ್ಮಕ್ಕ, ಕುಂಬ್ಳೆಲಿ ಇಲ್ಲೇ ನಮ್ಮ ಹಿತ್ತಲಾಗ ಬಣವಿ ಅಂತಲೇ ಐತೆ, ತಗೊಂಡ್ ಬರ್ತಾನ ತಡಿ. ಅಕ್ಕಾರ, ಈಗ ನಮ್ಮ ಅಂತೇಲಿ ಕೊಡ್ತೇವೆ ನಿಮ್ಗೆ ಅಂಬ್ಲಿ ಹಿಟ್ಟ, ನೀವು ಹಿಂದಾಗಡೆ ನಮ್ಗೆ ಹರತ್ ತಂದು ಕೊಡ್ರಿ. ಹಾ, ಹಂಗ್ ಮಾಡ್ರಿ, ಇದ್ದಿದ್ದು ಕೊಡ್ರಿ. ಈಗ ನಾನು ರೇಣುಕ ಹರ್ಕೊಂಡ್ ಬಂದ ಕೊಡ್ತೇವಂತ ನಿಮ್ಗೆ. ಮಾವ ತರ್ವ ತಗೋಬೆ. ಬೇ ಹುಲಿಗೆಮ್ಮ, ನಮಗ ಜೋಕ್ಮಾರನ್ ಕತಿ ಹೇಳ್ಬೇಕು ನೋಡಿ ಇವತ್ತ. ಏನ? ಹೌದು ಬೇ ಅಮ್ಮ, ನಮಗ ಜೋಕ್ಮಾರನ್ ಕತಿನ ಗುರ್ತಿಲ್ಲ. ಬರೇ ಬಂದಾಗ ಜೋಳ ಕೊಡ್ತೀವಿ, ಪೂಜೆ ಮಾಡ್ತೀವಿ, ಆತ ಅಂಬ್ಲಿ ಇಸ್ಕೊಂತೀವಿ, ಹೊಲ್ದಾಗ ಹೋಗಿ ಮಣಸ್ತೀವಿ. ಅದನ್ನ ಯಾಕೆ ಮಾಡ್ತಾರ ಅನ್ನೋದು ಗೊತ್ತಿಲ್ಲ. ಎಲ್ಲಾರು ಮರ ಇಟ್ಟ ಕುಂದ್ರಿ, ಹೇಳ್ತಾನಿ. ಲಕ್ಷ್ಮಕ್ಕ, ನಿನ್ ಸಸ್ಯಾರನ್ನು ಕರಿಬೇಕಿಲ್ಲ, ಅವರು ಒಟ್ಟ ತಿಳ್ಕೊಂತಾರ. ಇಲ್ ಬಿಡ ಯವ್ವ, ಮೂರು ಮಂದಿ ಇವತ್ತ ಹುಬ್ಬಳ್ಳಿಗೆ ಹೋಗ್ಯಾರ. ಹೌದಲ್ಲ ಲಕ್ಷ್ಮಕ್ಕ, ಅದಕ್ಕ ಅನ್ಕೊಂಡೆ ನಾನು ಮುಂಜಾನೆದ್ದು ನೋಡಿದ್ನಿ ಬಿಡು ಹೋಗದ, ಹಂಗಾರ ಊರಿಗೆ ಹೋಗಿದ್ದ ಗುರ್ತಿದ್ದಿದ್ದಿಲ್ಲ. ಇರ್ಲಿ ಬಿಡು ಲಕ್ಷ್ಮಕ್ಕ, ಏನಾತ ನಿನ್ ಸಸ್ಯಾರ ಹುಬ್ಬಳ್ಳಿಯಿಂದ ಬಂದಿಂದ ಈ ವಿಡಿಯೋ ಇರ್ತತಲ್ಲ, ಇದನ್ನ ತೋರಿಸುವಂತಿ. ಹೌದ್ ನೋಡ್ಲಿ ರೇಣವ, ಹಳ್ಳಿ ಕಿಡ್ಡಿ ಅನ್ನೋ ಕಾರ್ಟೂನ್ ಚಾನೆಲ್ನಾಗ ಜೋಕ್ಮಾರನ ಬಗ್ಗೆ ವಿಡಿಯೋ ಮಾಡಿ ಬಿಟ್ಟಾರ ನೋಡ್ರಿ, ಒಟ್ಟು ನೋಡಿ ತಿಳ್ಕೊರಿ ಅಂತ ಹೇಳ್ಬಿಡ್ತಾನೆ. ಹೌದಲ್ಲ? ಹೌದು ಬಿಡು ಲಕ್ಷ್ಮಕ್ಕ, ಅಷ್ಟ ಮಾಡ. ಅರೇ ಹುಲ್ಗೆಂದು ಅಮ್ಮ, ಹೇಳ್ರಿ ಮತ್ತ ಏನೈತಿ ಕತಿಗ? ಕತಿ ಕೇಳೋದ್ಕಿಂತ ಮುಂಚೆ ನಮ್ಮ ಭಾರತ ದೇಶ ಭೂಮಿ ತಾಯಿನ ಪೂಜೆ ಮಾಡೋದ್ರಾಗ ಬಹಳ ಅಗ್ರಸ್ಥಾನದಾಗ ಐತಿ. ನಾವು ಪ್ರತಿ ಒಂದು ಏನೋ ಒಂದು ಕೆಲಸ ಮಾಡ್ಬೇಕಂದ್ರ ನಾವು ಭೂಮಿಗೆ ಪೂಜೆ ಮಾಡಿನ ನಾವು ಮುಂದುವರಿಯೋದು, ಹೌದಿಲ್ರಿ? ಅಷ್ಟ ಯಾಕ, ನಮ್ಮ ದೇಶನೂ ಕೂಡ ಭೂಮಿ ತಾಯಿ ಅಂತ ವರ್ಣನೆ ಮಾಡಿ ಹಾಡ್ತೇವಿ. ಭೂಮಿನ ತಾಯಿ ಹೋಲಿಸ್ತೇವಂದ್ರ ದೇವ್ರಕ್ಕಿಂತ ದೊಡ್ಡದು ನಮ್ಮ ಭೂಮಿ ತಾಯಿ. ನೋಡ್ರಿ, ನಮ್ಮ ಜೀವನ ಮಣ್ಣಿನಿಂದ ಹುಟ್ಟತೈತಿ, ಮಣ್ಣಿಗೆ ಸೇರ್ತೈತಿ. ಹಂಗ ಮಣ್ಣು ಅನ್ನೋದು ಎಷ್ಟು ಪ್ರಾಮುಖ್ಯತೆಯನ್ನ ಪಡೆದೈತಂದ್ರ ಅದನ್ನ ನಾವು ಮಣ್ಣಿನ ಉಪಾಸನೆ ಅಂತ ನಾವು ಅದಕ್ಕ ಒಂದು ಸ್ಥಾನ ಕೊಟ್ಟೇವಿ. ಪಂಚಭೂತಗಳು ಅಂತ ಹೇಳ್ತೇವೆ ನಾವು, ಹೌದಿಲ್ರಿ? ಆ ಪಂಚಭೂತಗಳ ಸ್ವರೂಪವಾಗಿ 5 ಮಣ್ಣಿನ ಉಪಾಸನೆಗಳನ್ನ ಮಾಡ್ತೇವಿ. ಹೆಂಗ ಅದು ಯಾವ ಅಂದ್ರ ಒಂದು ಗುಡಿ ಆಗಿರ್ಬೋದು, ಒಂದು ಮನಿ ಆಗಿರ್ಬೋದು, ಒಂದು ಮಹಲ್ ಆಗಿರ್ಬೋದು, ಅಥವಾ ಇನ್ನೊಂದೇನೋ ಭವನ ಆಗಿರ್ಬೋದು. ಏನೋ ಒಂದು ನಾವು ಕಟ್ಟಬೇಕಂದ್ರ ಮೊದಲಿಗೆ ಭೂಮಿ ತಾಯಿಗೆ ಪೂಜೆಯನ್ನ ಸಲ್ಲಿಸ್ತೇವೆ. ಕೇಳಿರ್ಬೋದು ನೀವೆಲ್ಲ, ಗುದ್ಲಿ ಪೂಜಾ ಅಂತ ಹೇಳಿ ಮಾಡ್ತೀವಿ, ಹೌದಿಲ್ರಿ? ಹೌದಿಲ್ಗಮ್ಮ, ಮಾಡ್ತೀವಿ. ಹಂಗ ಪ್ರತಿ ಒಂದು ಹಬ್ಬ ಶುರು ಆಗೋಕ್ಕಿಂತ ಮುಂಚೆ ಮಾಡುವಂತದ್ದು ಮೊದಲನೇದಾಗಿ ಮಣ್ಣ ಎತ್ತಿನ ಅಮಾವಾಸಿ. ಮಣ್ಣು ತಗೊಂಡ್ಬಂದ ಮಣ್ಣಿನಿಂದ ಎತ್ತಿನ ಮಾಡಿ ಪೂಜೆ ಮಾಡ್ತೇವ್ರಿ. ಎರಡನೇಕ ನಾಗರಮಾಸಿ. ಅವಾಗೂ ನಾವೇನ್ ಮಾಡ್ತೀವಿ, ಮಣ್ಣು ತಗೊಂಬಂದ ನಾಗಪ್ಪನ ಮಾಡಿ ಹಾಲು ಎರೆದ ಹಬ್ಬ ಮಾಡ್ತೇವಿ. ಮೂರನೇಕ ಗುಳ್ಳವನ್ ಕೂಡಿಸ್ತೇವಿ. ಗುಳ್ಳವನ್ ಕೂಡಿಸೋದು ಅಂದ್ರೆ ಹಳ್ಳಿ ಕಡೆ ಬಹಳ ಆಚರಣೆ ಮಾಡ್ತಾರ್ರಿ, ಸಿಟಿ ಕಡೆ ಮಾಡಬಹುದು ಕೆಲವೊಂದ್ ಕಡೆ, ಬಟ್ ಅದ್ರ ಬಗ್ಗೆ ನನಗಷ್ಟು ಮಾಹಿತಿ ಇಲ್ಲ. ಇಲ್ಲಿ ನಮ್ಮ ಹಳ್ಳಿ ಕಡೆ ಗುಳ್ಳವ ಅಂದ್ರೆ ಪ್ರತಿಯೊಬ್ಬರಿಗೂ ಗುರ್ತಾಗ್ತೈತಿ. ಇಲ್ಲಿ ಇದು ಕೂಡ ಈ ಸಂಪ್ರದಾಯ ಚಾಲ್ತಿಯೊಳಗೈತಿ. ಆಮೇಲೆ ನಾಲ್ಕನೇಕ ದೊಡ್ಡ ಹಬ್ಬ ಆಗಿರುವಂತ ನಮ್ಮ ಗಣಪನ ಮಣ್ಣಿನ ಮೂರ್ತಿ ಆಗಿರುವಂತ ಗಣಪನ ತಗೊಂಡು ಬಂದ ಮನೆಯೊಳಗ ಅವ್ರ ಮನೆ ಪದ್ಧತಿ ಎಷ್ಟು ದಿನ ಇಡುದೈತಿ ಅಷ್ಟು ದಿನ ಇಟ್ಟ ದಿನ ಒಂದೊಂದ್ ತರ ಅವನಿಗೆ ಅಡಿಗೆ ಮಾಡಿ ನೈವೇದ್ಯ ತೋರಿಸಿ ಗಣಪನ ಹಬ್ಬನ ಆಚರಣೆ ಮಾಡ್ತೇವೆ. ಗಣಪ ಆದ ಕೂಡ್ಲೇನ ಬರೋಣ ಜೋಕುಮಾರ. ಅದಕ್ಕೂ ಒಂದು ಪುರಾಣ ಕಥೆ ಐತ್ರಿ. ವಿವಿಧ ತರ ಪೂಜೆಗಳನ್ನ ಮಾಡಿಸ್ಕೊಂಡ ನಾನಾ ತರ ಮೃಷ್ಟಾನ್ನ ಭೋಜನಗಳನ್ನ ಮಾಡಿ ಕೈಲಾಸಕ್ಕ ಹೊಕ್ಕಾನಂತ. ಅವಾಗ ಶಿವ ಪಾರ್ವತಿ ಕೇಳ್ತಾರಂತ, ಏನಪ್ಪಾ ಮಗನ ಭೂಲೋಕದಾಗ ಜನರು ಹೆಂಗದಾರ, ಏನಿಲ್ಲ, ನಿಂದ ಅವಸ್ಥೆ ಏನೈತಿ ಅಂತ ಹೇಳಿ. ಅವಾಗ ಗಣಪತಿ ಹೇಳ್ತಾನಂತ, ಭೂಲೋಕದಾಗ ಸುಖ ಸಮೃದ್ಧಿ ಎಲ್ಲ ತುಂಬೈತಿ ಬೇಯವ್ವ, ಮತ್ತ ನನಗ ಬಹಳ ತರ ನನಗ ಅಡಿಗೆ ಮಾಡಿ ಊಟ ಮಾಡ್ಸ್ಯಾರ, ಬಹಳ ಸಂತೃಪ್ತಿಯಾಗಿ ಬಂದೇನಿ, ಪೂಜಾನು ಅಷ್ಟು ಚಂದ ಮಾಡ್ಯಾರ, ನನಗ ಬಹಳ ಖುಷಿ ಆತು ಭೂಲೋಕಕ್ಕೆ ಹೋಗಿ ಬಂದ ಅಂತ ಹೇಳ್ತಾನ. ಆ ನಂತರ ಅಲ್ಲೇ ಇದ್ದ ಜೋಕುಮಾರ ಹೇಳ್ತಾನ, ಹಂಗಾದ್ರ ನಾನು ಭೂಲೋಕಕ್ಕೆ ಹೋಗಿ ಬರವ. ಶಿವ ಪಾರ್ವತಿ ಹೇಳಿ ಅವರ ಒಪ್ಪಿಗೆಯನ್ನ ಪಡೆದು ಭೂಲೋಕಕ್ಕ ಜೋಕುಮಾರ ಬಂದ. ಜೋಕುಮಾರ ದೈವಿಕ ಗುಣಗಳನ್ನ ಹೊಂದಿರಲಿಲ್ಲ ಅಂತ ಹೇಳಿ ಪುರಾಣದಾಗ ಹೇಳ್ತಾರ. ಜೋಕುಮಾರ ಬಾರ್ಕ್ಯಾರ ಮನ್ಯಾಗ ಹುಟ್ಟತಾನ ಅಂತ ಹೇಳಿ ನಮ್ಮ ಪೂರ್ವಜರ ಹೇಳ್ತಿದ್ರ. ಅವ 7 ದಿನ ಬದುಕ್ಯಾನ್ರಿ. ಭಾದ್ರಪದ ಮಾಸದ ಅಷ್ಟಮಿ ದಿನ ಜೋಕುಮಾರ್ ಹುಟ್ಟತಾನಂತ ಹೇಳ್ತಾರ. ಮತ್ತ ಜೋಕಯ್ಯ ಮುನಿ ಹಾಗೂ ಜ್ಯೇಷ್ಠಾದೇವಿ ದಂಪತಿಗೆ ಜೋಕುಮಾರ ಹುಟ್ಟಾನ ಅಂತನೂ ಕೂಡ ಒಂದು ಕತಿ ಉಲ್ಲೇಖ ಐತಿ. ಕುದುರೆ ಏರಿ ಊರು ಸಂಚರಿಸುತ್ತಾ ಬರುವಾಗ ಭೂಮಿ ಬರಡಾಗಿ ಇದ್ದಿದ್ದನ್ನ ಜೋಕುಮಾರ ನೋಡ್ತಾನ. ನೋಡಿ, ಹಿಂಗಾದ್ರ ರೈತ ಏನ್ ಬೆಳಿಬೇಕು, ಏನ್ ಊಟ ಮಾಡ್ಬೇಕಂತ ಹೇಳಿ ಜೋರಾಗಿ ಆಕಾಶದ ಹತ್ರ ಮುಖ ಮಾಡಿ ಕೂಗ್ತಾನ. ರೈತನಿಗೆ ಬೇಕಾಗಿರುವ ಬಿಸಿಲು ಮಳೆ ಕೂಡ ಎರಡು ದಯಪಾಲಿಸಬೇಕಂತ ಹೇಳಿ ಮಳೆ ರಾಯನ ಕಡೆ ಪ್ರಾರ್ಥನೆ ಮಾಡ್ತಾನ. ಇದಕ್ಕ ನೋಡ್ರಿ ಉತ್ರಿ ಮಳಿ ಅಂತಾರ. ಹೌದ್ ಬೇ ಹುಲಿಗೆಮ್ಮ, ಬಿಸಿಲರ ಅಷ್ಟು ಖಡಕ್ ಇರ್ತೈತಿ, ಮಳಿನೂ ಅಷ್ಟು ಜೋರ ಬರ್ತೈತಿ ಬೇ. ಹೌದ್ರಿ, ಬಾರಿ ದೊಡ್ಡ ದೊಡ್ಡ ಮಳಿ ಬೀಳ್ತಾರ ನೋಡ್ರಿ. ಈಗ ಇದ ಬಿಸಿಲಿಗೆ ನೋಡ್ಬೆ, ನಾವೆಲ್ಲ ಹೊಸ ಮಡಿ ಸೀರೆ ಮಡಿಚಿಟ್ಟಿರ್ತೇವಲ್ಲ, ಮಳೆಗಾಲಕ್ಕ ತಣ್ಣಗಾಗಿರ್ತಾವ. ಈ ಉತ್ರಿ ಬಿಸಿಲಿಗೆ ತೆಗೆದು ಮ್ಯಾಳ್ಗಿ ಮ್ಯಾಗ ಬಿಸಿಲಿಗೆ ಹಾಕಿ ಮತ್ತೆ ತೆಗೆದು ಮಡಿಚಿಡ್ತೇವಿ. ಹೌದು, ಉತ್ರಿ ಬಿಸಿಲಿಗೆ ಸೀರೆ ಹಾಕ್ಬೇಕಂತ, ಸೀರೆ ಕೆಡೋದಿಲ್ಲ ಅಂತಾರ. ಹೌದ್ ತಡಿ, ನಾಳೆ ನಾನು ಬಿಸಿಲಿಗೆ ಸೀರೆ ಒಣಾಕ್ತೇನಿ. ಹುಲಿಗೆಮ್ಮ, ಏನಾತ ಆಮೇಲೆ? ಆಮೇಲೆ ಜೋಕುಮಾರ್ ಹೇಳಿದ ಕೂಡ್ಲೆ ಮಳಿ ಆತ, ರೈತರಿಗೆಲ್ಲ ಖುಷಿ ಆತ. ಮತ್ತ ಜೋಕುಮಾರ್ ಯಾಕ 7 ದಿನ ಬದುಕಿದ್ನ ಬೇ? ಜೋಕುಮಾರ ಮಳಿ ಬರಿಸಿ ಮುಂದ ಒಂದ್ ಹೊಳೆ ದಂಡಿಗೆ ಹೊಕ್ಕಾನ ಕುದ್ರಿ ಮ್ಯಾಗ. ಅಲ್ಲೇ ಮಡಿವಾಳ್ರ ಮನಿ ಹೆಣ್ಮಗಳು ಇರ್ತಾಳ. ಆಕಿ ಜೋಕುಮಾರನ್ ನೋಡಿ ಮನಸ್ಸು ಸೋಲ್ತಾಳ. ಜೋಕುಮಾರ್ನು ಆಕಿನ ನೋಡಿ ಇಷ್ಟ ಪಡ್ತಾನ. ಇದನ್ನೆಲ್ಲ ನೋಡಿದ ಆ ಹೆಣ್ಮಗಳ ತಂದಿ ಸಹಿಸೋದಿಲ್ಲ, ನನ್ನ ಮಗಳ ಮೇಲೆ ಕಣ್ಣು ಹಾಕ್ಯಾನ ಅಂತ ತಿಳ್ಕೊಂಡ ಆ ಜೋಕುಮಾರನ್ ತಲೆಯನ್ನ ಕಡಿತಾನ. ಪಾಪಲ್ಲ ಅವೇಮ್ಮ, ರೈತರಿಗೆ ಮಳಿ ಬರಿಸಿ ಒಳ್ಳೇದ ಮಾಡಿದ್ದ ನಮ್ ಜೋಕುಮಾರ್ಗ ಹಿಂಗಾಗ್ಬಾರ್ದಿತ್ತು. ನಾವಂತೇವೆ ತಂಗಿ, ಏನ್ ಹಣೆ ಬರ್ದ ಪಡ್ಕೊಂಡ್ ಬಂದಿರ್ತೇವಿ ಅದನ್ನ ಅನುಭವಿಸಾಕ ಬೇಕ. ಆಮೇಲೆ ಜೋಕುಮಾರನ್ ತಲಿ ಬೆಸ್ತರಿಗೆ ಸಿಗ್ತೈತಿ. ಜೋಕುಮಾರ್ಲಿಂದ ನಮ್ಮ ಹೊಲಕ್ಕ ಮಳಿ ಬೆಳಿ ಬರಾಕುಂತೈತಿ, ನಮ್ಮ ಬದುಕಿಗೆ ಆಧಾರವಾಗೈತಿ. ಅವನ ಉಪಕಾರನ ನಾವು ಎಂದು ಮರಿಬಾರ್ದಂತ ತಿಳ್ಕೊಂಡ ಅವನ ತಲಿನ ಬುಟ್ಟಾಗಿಟ್ಕೊಂಡು ಬಂದು ಪೂಜೆ ಸಲ್ಲಿಸ್ತಾರ.
ರೈತರ ತಾವೇನ್ ಬೆಳೆದಿರ್ತಾರೋ ಅದನ್ನ ತಗೊಂಡು ಬಂದು ಜೋಕ್ಮಾರನ ಪೂಜೆ ಮಾಡಿ ಆ ಕಾಳನ್ನ ಅವನಿಗೆ ಅರ್ಪಿಸ್ತಾರೆ. ಇವತ್ತಿಗೆ ಕೂಡ ಅವನ ಹೆಸರಿನಿಂದ ನಾವು ಅಂಬ್ಲಿ ಮಾಡ್ಕೊಂಡ್ ಬಂದಿರ್ತೀವಿ. ಆ ಅಂಬ್ಲಿನ ನಾವೇನ್ ಮಾಡ್ತೀವಿ, ನಿಮಗ ಕುಂಬಳೆಲಾಗಿಟ್ಟು ಕೊಡ್ತೇವಿ. ನೀವು ಅದನ್ನ ತಗೊಂಡು ಹೋಗಿ ನಿಮ್ಮ ಹೊಲದಾಗ ಮಣಸ್ತೀರಿ. ಇದರಿಂದ ನಿಮ್ಮ ಹೊಲದಾಗ ಮಳೆ ಬೆಳೆ ಸಂಪಾಗ್ಲಿ ಅಂತ ಹೇಳಿ ಇದ್ರ ಹಿಂದಿನ ಇರುವಂತ ಒಂದು ಅಗಾಧವಾದ ನಂಬಿಕೆ. ಹುಡುಗಮ್ಮ, ಫಸ್ಟಿಗೆ ಗೌಡ್ರ ಮನೆಗೆ ಹೋಗ್ತೀರಂತಲ್ವೇ ನೀವು? ಹೌದನ? ಹೌದ್ ಲಕ್ಷ್ಮವ್ವ, ಒಂದೇ ಪೂಜೆ ಗೌಡ್ರ ಮನ್ಯಾಗ ಮಾಡ್ತಾರ. ಮಾಡಿ ಅವನ ಬಾಯಾಗ ಬೆಣ್ಣಿ ಒರೆಸ್ತಾರ. ಅನಂತರ ಇಡೀ ಊರಾಗ ಬರ್ತೇವಿ. ಹೌದನ ಬೇ? ಬಾಳ ನೇಮದಾವ ಬಿಡು, ಬಾಳ ನೇಮದಾವ. ಕೇಳಿದ್ರಲ್ಲ ಸ್ನೇಹಿತರ ನಮ್ ಜೋಕ್ಮಾರನ್ ಕತಿ? ನಮಗ ವೀಣಾ ಬಿಂಬಾರ್ ಅನ್ನೋರು ಕಮೆಂಟ್ ಮಾಡಿದ್ರೆ ಜೋಕ್ಮಾರನ್ ಬಗ್ಗೆ ಒಂದ್ ವಿಡಿಯೋ ಮಾಡ್ರಿ ಅಂತ ಹೇಳಿ. ಅದಕ್ಕ ನಮ್ಮ ಊರಿಗೆ ಬಂದಿದ್ದರ್ರಿ ಜೋಕ್ಮಾರನ್ ತಗೊಂಡ. ಅವಾಗ ಅವನ ಕತಿ ಕೇಳಿ ಅವ್ರು ಹೇಳಿದ್ದನ್ನ ನಾ ಈ ಕತಿಯೊಳಗ ಹೇಳಾಕ ಪ್ರಯತ್ನ ಪಟ್ಟೇನ್ರಿ. ಈ ಕತಿಯೊಳಗ ಏನಾದ್ರೂ ಲೋಪ ದೋಷಗಳು ಕಂಡು ಬಂದ್ರ ದಯಮಾಡಿ ನನ್ನ ಕ್ಷಮಿಸ್ಬೇಕಂತ ಹೇಳಿ ನಾನು ಈ ವಿಡಿಯೋ ಮುಖಾಂತರ ತಮಗ ಕೇಳ್ಕೊಂತೇನೆ. ಹಂಗ ನನ್ನೆಲ್ಲಾ ಪ್ರೀತಿ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದು ನಾ ಒಂದ, ನಿಮ್ ಎಲ್ಲಾ ಸಪೋರ್ಟು ಬಹಳ ಮುಖ್ಯ ರೀ. ದಯಮಾಡಿ ನನ್ನ ಈ ಹಳ್ಳಿ ಕಿಡ್ಡಿ ಚಾನೆಲ್ಗೆ ನಿಮ್ ಸಪೋರ್ಟು ಬೇಕ ಬೇಕ. ನಮ್ಮ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಕೊಡ್ರಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಆಮೇಲೆ ಹೊಸದಾಗಿ ಯಾರಾದ್ರೂ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ವೀಕ್ಷಕರೇ, ಹೋದ ತಿಂಗಳಿಂದ ಬಹಳ ವ್ಯೂವರ್ಸ್ ಕಡಿಮೆ ಆಗ್ಯಾರಿ. ಅದಕ್ಕ ದಯಮಾಡಿ ನಮ್ಮ ಈ ಚಾನೆಲ್ ಅನ್ನ ಬೆಳೆಸೋದು ನಿಮ್ಮಿಂದ ಮಾತ್ರ ಸಾಧ್ಯ ರೀ. ಅದಕ್ಕ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಪ್ರೀತಿ ಪಾತ್ರರಾದ ಗೆಳತಿಯರಿಗೆ, ಗೆಳೆಯರಿಗೆ ಹಾಗೂ ಬಂಧು ಬಾಂಧವರಿಗೆ ಕೂಡ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹಿಂಗ್ ಮಾಡೋದ್ರಿಂದ ನಮ್ಮ ಚಾನೆಲ್ ಸ್ವಲ್ಪ ಗ್ರೋತ್ ಕಾಣ್ತೈತ್ರಿ. ಸ್ನೇಹಿತರೆ, ಬಹಳ ಬೇಜಾರಾಗಿ ದಿನಕ್ಕ 2 ವಿಡಿಯೋಗಳನ್ನ ಮಾಡ್ತಿದ್ದೆ. ಹಂಗಾಗಿ ಒಂದ ವಿಡಿಯೋನ ಹಾಕಕತ್ತೆ. ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ನನ್ನ ಮಗ ರಜಕ್ಕ ಊರಿಗೆ ಬಂದಿದ್ದಾರಿ. ಹೊರಗಿಂದ ಊಟ ಮಾಡಿ ಸ್ವಲ್ಪ ಅವನಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ರಿ. ಹಿಂಗಾಗಿ ಅವ್ನು ನೋಡ್ಕೊಳ್ಳೋದ್ರಾಗ ಸ್ವಲ್ಪ ನನಗೆ ಟೈಮ್ ಸಿಗ್ಲಿಲ್ಲ. ಆದ್ರೆ ಇನ್ಮೇಲೆ ನಾ ಒಂದು ಹೊಸ ಕತಿ ಬರೆದಿಟ್ಟೇನಿ. ಅದು ಬಹಳ ಚಂದ ಐತ್ರಿ, ನಿಮಗ್ ಮಾತ್ರ ಇಷ್ಟ ಆಗೇ ಆಕೇತಿ. ಆಲ್ರೆಡಿ ಕತಿ ಬರೆದಿಟ್ಟೇನ್ರಿ, ಬರೇ ಮಾಡೋದಂತ ಬಾಕಿ ಐತಿ. ಆದಷ್ಟು ಬೇಗ ನಾ ವಿಡಿಯೋನ ಮಾಡಿ ಹಾಕ್ತೇನಿ, ಅದನ್ನ ಮಾತ್ರ ಯಾರು ಮಿಸ್ ಮಾಡಬೇಡ್ರಿ. ದಯಮಾಡಿ ಎಲ್ಲರೂ ನೋಡ್ರಿ ಅಂತ ಹೇಳಿ ತಮಗ ವಿನಂತಿಯಿಂದ ಕೇಳ್ಕೊತೇನೆ. ನಾನು ಕಮೆಂಟ್ ಮಾಡಿದಂತ ನಿಮಗೆಲ್ಲರಿಗೂ ಕೈ ಮುಗಿತೇನ್ರಿ. ಬಹಳ ಚಂದ ಕಮೆಂಟ್ ಮಾಡಿರಿ. ಹೌದ್ರಿ, ಕಮೆಂಟ್ ಓದ್ತಾ ಓದ್ತಾ ನಾ ಭಾವುಕಾಕೇನಿ. ಬಹಳ ಚಂದ ಕಮೆಂಟ್ ಬರೆದು ಹಾಕ್ತೀರಿ, ನನಗಂತೂ ಬಹಳ ಖುಷಿ ಆಕೇತಿ. ನಿಮ್ ಕಮೆಂಟ್ ಯಾವಾಗ ಬರ್ತೈತೋ ಅಂತ ಹೇಳಿ ಹುಚ್ಚಿ ಅಂತ ಕಾಯ್ಕೊಂತ ಕುಂತಿರ್ತೇನಿ. ಹಂಗ ಕಮೆಂಟ್ ಮಾಡೋರು ಯಾವ ಊರಿಂದ ಮಾಡಾಕತ್ತೀರಿ ಅಂತ ಹೇಳಿ ದಯಮಾಡಿ ತಿಳಿಸ್ರಿ. ಹಂಗ ನಮ್ಮಂತ ಹಳ್ಳಿ ಮಂದಿನ ದಯಮಾಡಿ ಇನ್ನೂ ಎತ್ತರಕ್ಕೆ ಬೆಳೆಸ್ರಿ ಅಂತ ಹೇಳಿ ಕೇಳ್ಕೊತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.